ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ನನ್ನ ಮತ್ತೊಂದು ವ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಶನಿವಾರ ಮತ್ತು ಭಾನುವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಹೊಸೂರಲ್ಲಿ ಆಫೀಸ್ ಮಾಡಿದ್ವಲ್ವ, ಆಫೀಸ್ಗೆ ಇನ್ನೂ ಒಂದು ಒಳ್ಳೆ ಸ್ಟಾಪ್ ಸಿಕ್ಕಿಲ್ಲ. ಹಂಗಾಗಿ ನನ್ನ ಮಗ ಅಲ್ಲೇ ಆಫೀಸ್ನ ನೋಡಿಕೊಂಡು ಅಲ್ಲೇ ಇದ್ದ ಒಂದು ಟೂ ತ್ರೀ ಡೇಸಿಂದ. ಹಂಗೆ ಮನೆಗೂ ಕೂಡ ಬರಲಿಲ್ಲ, ಅಲ್ಲೇ ಹಾಲ್ಟ್ ಆಗ್ತೀನಿ ಅಂತ. ನಮ್ಮ ತಂಗಿ ಮನೆ ಅಲ್ಲೇ ಆಫೀಸ್ ಹತ್ರನೇ ಇದೆ, ಆದರೂ ಕೂಡ ಆಫೀಸಲ್ಲೇ ಹಾಲ್ಟ್ ಆಗ್ತೀನಿ ಅಂತೇಳಿ ಅಲ್ಲಿ ಮಲಗಿದ್ದ. ಸಿ ಸಿ ಕ್ಯಾಮ್ರಾ ಹಾಕಿರೋದ್ರಿಂದ ಸಿ ಸಿ ಕ್ಯಾಮ್ರಾದಲ್ಲಿ ನಮಗೆ ಮಾತಾಡೋ ಆಪ್ಷನ್ನು ಕೂಡ ಇದೆ, ಅಂದರೆ ಕಾಲ್ ಮಾಡಿ ಮಾತಾಡ್ಬೋದು. ಹಾಗಾಗಿ ಸಡನ್ನಾಗಿ ಕಾಲ್ ಮಾಡಿದೆ ನಾನು. ಅವನಿಗೆ ಒಂದು ರೀತಿಲಿ ಗಾಬರಿ ಆಯಿತು, ಕೂತ್ಕೊಂಡು ಎದ್ದು ಕೂತ್ಕೊಂಡು ಮಾತಾಡ್ತಾ ಇದ್ದ. ಹಾಗೆ ಯಾರಾದರೂ ಹೊಸೊಬ್ರು ಚಾನೆಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತೇಳಿ ನಿಮ್ಮ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟು, ಒಂದು ಲೈಕು, ಶೇರು ನಮಗೆ ತುಂಬಾ ಮುಖ್ಯ ಆಗಿರುತ್ತೆ ಹೊಸ ಯೂಟ್ಯೂಬರ್ಗಳಿಗೆ. ಹಾಗೇ ನನ್ನ ಫ್ಯಾಮ್ಲಿ ಫ್ರೆಂಡ್ ಮನೆಗೆ ಬಂದಿದ್ದರು, ಅವರು ಕೂಡ ಒಬ್ಬ ಯೂಟ್ಯೂಬರು, ಆಶೂಸ್ ಕ್ರಿಯೇಟಿವ್ ಕಾರ್ನರ್ ಅಂತೇಳಿ ಅವರ ಒಂದು ಚಾನಲ್ ಇದೆ. ಎಲ್ಲರೂ ಕೂಡ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಕ್ಕಳು ಮನೆಗೆ ಬಂದ ತಕ್ಷಣ ನಮ್ಮ ಮನೇಲಿರುವಂಥ ಪರ್ಷನ್ ಕ್ಯಾಟ್ ನೋಡಿ ತುಂಬಾ ಖುಷಿಯಾದರು, ಅದ್ರ ಹಿಂದೆಯೇ ಇದ್ದರು. ಮತ್ತು ಇವಾಗಿನ ಒಂದು ಟ್ರೆಂಡ್ ಸಾಂಗ್ ಆಗಿರುವಂಥ ಬಂದರೋ ಬಂದರೋ ಬಾಬಾ ಬಂದರು ಅಂತೇಳಿ ಸೂfromಸೋ ಫಿಲ್ಮ್ದು ಹಾಡನ್ನು ಶಾರ್ಟ್ಸ್ ವಿಡಿಯೋಗೆ ಶೂಟ್ ಮಾಡ್ತಾಯಿದ್ರು. ಬಿಟ್ಟೇ ಇಲ್ಲ. ಬ ಮನೆಗೆ ಬಂದು ಒಂದು ಒಂದೂವರೆ ಎರಡು ಗಂಟೆ ಟೈಮು, ಅದನ್ನು ಎಲ್ಲೂ ಬಿಟ್ಟಿಲ್ಲ. ಇಬ್ಬರು ಹಾಕಿ ಫುಲ್ಲು ಅದಕ್ಕೆ ಟಾರ್ಚರ್ ಮಾಡಾಕ್ಬಿಟ್ರು. ಹಾಗಾಗಿ ಕೊನೆಗದು ದೊಡ್ಡೋಳ ಕೈಯನ್ನು ಪರ್ಚ್ಬಿಡ್ತು. ಅಂದರೆ ಅವಳು ಏನೋ ಮಾಡಿದಾಳೆ, ಬಾಲನೋ ಏನೋ ಹಿಡ್ಕೊಂಡು ಎಳೆದಿದ್ದಾಳೆ ಅನಿಸುತ್ತೆ. ಬೆಕ್ಕಿನ ಉಗುರು ಬಂದು ತುಂಬಾ ಶಾರ್ಪ್ ಇರುತ್ತಲ್ವ, ಅದನ್ನು ಅದರಿಂದ ಸ್ವಲ್ಪ ಕೈಗೆ ಪರ್ಚ್ದಂಗೆ ಆಗಿತ್ತು. ಅದಾದಮೇಲೆ ಸೈಲೆಂಟ್ ಆದರು ಇಬ್ಬರೂ. ಅಂದರೆ ಬೆಕ್ಕಿನ ಸವಾಸ ಬೇಡಪ್ಪ ಅಂತ ಹೇಳ್ಕೊಂಡು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಮಕ್ಕಳಂದರೆ ಹಂಗೆ ಅಲ್ವಾ, ಪ್ರಾಣಿಗಳಂದರೆ ಬೆಕ್ಕು, ನಾಯಿ ಮರಿ ಈ ಥರದ್ದೆಲ್ಲ ನೋಡಿದಾಗ ತುಂಬ ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ ಬೇಗ. ಇದು ಅಷ್ಟೇ ಮುದ್ದು ಮುದ್ದಾಗಿ ತುಂಬ ಕ್ಯೂಟಾಗಿ ಪಾಪು ಥರನೇ ಇದೆ. ತುಂಬಾ ಇಷ್ಟ ಆಗುತ್ತೆ ಮಕ್ಳಿಗೂ ಅಷ್ಟೇ, ಎಲ್ರಿಗೂ ಇಷ್ಟ ಆಗುತ್ತೆ. ಆದರೆ ನಾನು ನಿಜ ಹೇಳ್ತೀನಿ, ನೋಡೋದಕ್ಕೆ ಇಷ್ಟ, ಮುಟ್ಟೋದಕ್ಕೆ ನಿಜ ಇಷ್ಟ ಆಗಲ್ಲ ನನಗೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿರೋಂಗೆ ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಇರೋದ್ರಿಂದ ಬೇಗನೆ ಅಲರ್ಜಿಕ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಹೆದರ್ತೀನಿ ನಾನು. ಅವ್ರು ಬರೋ ಅಷ್ಟೊತ್ತಿಗೆ ನಾನು ಅಡುಗೆನೂ ಮಾಡಿರಲಿಲ್ಲ, ಯಾಕೆಂದರೆ ಬ್ಯಾಂಕ್ ಹತ್ರ ಒಂದು ಕೆಲಸ ಇತ್ತು ಸ್ವಲ್ಪ. ಹಂಗಾಗಿ ಬರೋದು ಲೇಟ್ ಆಯಿತು ಅಂತೇಳಿ ಬಂದ ಮೇಲೆ ಕಾವೇರಿ ಹೋಟೆಲಿಂದ ಊಟ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಅದರಲ್ಲೂ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ, ನಾಟಿ ಸ್ಟೈಲಲ್ಲಿ ಮಾಡ್ತಾರೆ, ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ. ಹಾಗಾಗಿ ತರಿಸ್ಕೊಂಡಿದ್ವಿ ಮಧ್ಯಾಹ್ನ ಊಟಕ್ಕೆ ಅಂತೇಳಿ. ಮಕ್ಕಳಿಬ್ಬರು ಬೆಕ್ಕತ್ರ ಆಟ ಆಡ್ಕೊಂಡು ಆಟ ಆಡಿಕೊಂಡು ಕೊನೆಗೆ ಬೆಕ್ಕತ್ರ ಕೈಯಿಂದ ಪರ್ಚಿಸ್ಕೊಂಡಾಯಿತು. ಅಂದರೆ ತುಂಬಾ ಅದನ್ನು ಬಿಡದೆ ಹಿಡಿತಾಯಿದ್ರು. ಹಾಗಾಗಿ ಅದು ಬಾಲನೋ ಏನೋ ಟಚ್ ಮಾಡಿದ್ರು ಅಂತ ಕಾಣುತ್ತೆ, ಕೈಗೆ ಸರಿಯಾಗಿ ಪರ್ಚಿತ್ತು. ಪರ್ಚಿದ ಮೇಲೆ ಮತ್ತೆ ಬೆಕ್ಕಿನ ಸವಾಸಕ್ಕೆ ಹೋಗಲಿಲ್ಲ ಇಬ್ಬರೂ. ಹೆಂಗೋ ಸಮಾಧಾನ ಮಾಡಿ ಅವರಮ್ಮ ಇಬ್ರಿಗೂ ಕೂಡ ಊಟ ಎಲ್ಲ ಮಾಡಿಸಾಯಿತು. ದೊಡ್ಡೋಳು ಒಂಚೂರು ಕ್ವಯಟ್ಟಾಗಿರ್ತಾಳೆ, ಚಿಕ್ಕವಳು ಇದ್ದಾಳಲ್ಲ ತುಂಬಾ ತುಂಟಿ, ಆಮೇಲೆ ತುಂಬ ಮುದ್ದು ಮಾತುಗಳೆಲ್ಲ, ಮಾತಾಡೋ ಮಾತುಗಳೆಲ್ಲ ನೋಡ್ತಾಯಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ತುಂಬ ಕ್ಯೂಟು.
ನಿಜ ಹೇಳ್ತೀನಿ, ಮಕ್ಕಳು ಸಣ್ಣವ್ರು ಇರಬೇಕಾದ್ರೆ ತುಂಬಾ ಅವ್ರನ್ನ ಸಂಭಾಳಿಸೋದು ಕಷ್ಟ ಅನಿಸುತ್ತೆ. ಆದರೆ ಮಕ್ಕಳು ದೊಡ್ಡವರಾದ್ಮೇಲೆ ನಮಗೆ ಅನಿಸುತ್ತೆ, ಮಕ್ಕಳು ಸಣ್ಣವರಿದ್ದಾಗೆ ಚೆನ್ನಾಗಿತ್ತಲ್ವಾ ಅಂತೇಳಿ.
ಕಂಗ್ರಾಟ್ಸ್ ಹೇಳ್ಬೇಕು, ಯಾಕೆ ಗೊತ್ತಾ, ಟೂ ಇಯರ್ಸ್ ಆಗಿತ್ತಂತೆ ಚಾನಲ್ ಸ್ಟಾರ್ಟ್ ಮಾಡಿ. ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ಗ್ರೋತ್ ಇತ್ತು ಚಾನೆಲ್. ಆಮೇಲೆ ಸ್ವಲ್ಪ ಮನೆ ಮಕ್ಕಳು ಬ್ಯುಸಿ ಅನ್ಕೊಂಡು ಸರಿಯಾಗಿ ವಿಡಿಯೋಗಳು ಹಾಕಿಲ್ಲ ಇವರು. ಇಲ್ಲಾಂದ್ರೆ ಯಾವುದೋ ಕಾಲ ಆಗ್ಬಿಡ್ತಿತ್ತು ನಾವು ಮಾನಿಟೈಸೇಷನ್ ಆಗಿ. ವಿಡಿಯೋಸ್ ಎಲ್ಲ ಸೂಪರ್ ಆಗಿ ಓಡ್ತಾ ಇದೆ ಅವ್ರದ್ದು. ಇವತ್ತು ಜಾಯಿನ್ ಬಟನ್ಗೂ ಅಪ್ಲೈ ಮಾಡಿದ್ರು, ಸಕ್ಸಸ್ ಆಯ್ತು.
ಸಕ್ಸಸ್ ಆಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಶೋಸ್ ಕ್ರಿಯೇಟಿವ್ ಕಾರ್ನರ್ ಅಂತ.
ಹೌದು.
ಪ್ಲೀಸ್ ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇಂಪಾರ್ಟೆಂಟ್.
ಹಾಯ್ ನೋಡಿ,
ಆಯ್ತು.
ಇವಳು ಬೆಳಗ್ಗೆ ಬಂದ ತಕ್ಷಣನೇ ಬಾಬಾ ಬಂದರು ಹಾಡಿಗೆ ಡ್ಯಾನ್ಸ್ ಮಾಡ್ಬೇಕಂತೇಳಿ ನೋಡಿ ಏನ್ ಮಾಡ್ಕೊಂಡಿದ್ದಾಳೆ ಬೆಕ್ಕತ್ರ.
ಅವರ ಬೆಕ್ಕು ಬಾವ ಅವ್ರ ಬಾವ
ಹಾ, ಅದು ಪರ್ಷನ್ ಕ್ಯಾಟ್ ಇದೆಯಲ್ಲ ನಮ್ಮ ಮನೇಲಿ, ಅದನ್ನ ಹಿಡ್ಕೊಂಡು ಮುದ್ದಾಡಕ್ ಹೋಗಿ ಬಾಲ ಎಳೆದು ಕೈ ನೋಡಿ ಹೆಂಗಾಗಿದೆ. ಹ್ಮ್ ಇದಕ್ಕೆ ಟಿ ಟಿ ಇಂಜೆಕ್ಷನ್ ಹಾಕಿಸ್ಬೇಕು ನಾಳೆ. ಟಿ ಟಿ ಇಂಜೆಕ್ಷನ್ ಹಾಕಿಸ್ಬೇಕು, ಚುಚ್ಚಿಸ್ಬೇಕು ಇಂಜೆಕ್ಷನ್. ಅವಾಗ ಇನ್ನೊಂದ್ಸತಿ ಬೆಕ್ಕತ್ರ ಹೋಗಲ್ಲ ನೀನು. ಹ್ಮ್ ನೋಡೋಣ. ಮೆಸೇಜ್ ಯೂಟ್ಯೂಬಿಂದ ಮೆಸೇಜ್ ಬಂದಿದೆ ನೋಡಿ, ಮೇಲ್ ಬಂದಿದೆ, ಕಾಣಿಸ್ತಾ ಇಲ್ಲ.
ಮೇಲ್ ಬಂದಿದೆ, ಮೇಲ್. ಹ್ಯಾಪಿ.
ಕಂಗ್ರ್ಯಾಚುಲೇಷನ್ಸ್ ಅಂತ ಬಂದಿದೆ.
ಮಾಯಾ ಅಕ್ಕ ಮನೆಗೆ ಬಂದ್ಮೇಲೆ ನನ್ನ ಮೆಂಬರ್ಶಿಪ್ ಆಗಿದೆ, ಖುಷಿ ಆಯ್ತು.
ಹೌದು,
ಹ್ಯಾಪಿ.
ನಾವು ಅರುಣ್ ಅವ್ರಿಗೆ ಹೇಳೋಣ ಅಂತ ಅನ್ಕೊಂಡಿದ್ದೆ ನಾನು. ಅರುಣ್ ನಿಮ್ಗೆಲ್ಲ ಗೊತ್ತಲ್ವಾ, ಏನಾದ್ರು ಚಾನಲ್ ಪ್ರಾಬ್ಲಮ್ ಆಯ್ತು ಅಂದ್ರೆ ಅರುಣ್ ಅವ್ರ ಹತ್ರ ಹೋಗಿ ಅಂದ್ರೆ ಅವ್ರ ಕಡೆಯಿಂದ ಸರಿ ಮಾಡಿಸ್ಕೊಳ್ಳೋದು ನಮಗೆಲ್ಲ ಅಭ್ಯಾಸ. ನಾನು ಸುಮ್ಮನೆ ಜಸ್ಟ್ ಟ್ರೈ ಮಾಡೋಣ ಅಂತ ಮಾಡಿದ್ದು, ಓಕೆ ಆಯಿತು, ಖುಷಿ ಆಯಿತು. ಮನೆಗೆ ಬಂದಿದ್ದ ದಿವಸ ಅವ್ರದ್ದು ಚಾನಲ್ ಮಾನಿಟೈಸೇಷನ್, ಅರ್ಧ ಮಾನಿಟೈಸೇಷನ್ ಆದಂಗೆ ಅಲ್ವಾ ಇದು, ಗೂಗಲ್ ಪಿನ್ ಬಂತು ಅಂದರೆ.
ಪ್ಲೀಸ್ ಸಪೋರ್ಟ್ ಮಾಡಿ, ಇನ್ ಸ್ವಲ್ಪ ಇದೆ ನನ್ನ ಮಾನಿಟೈಸೇಷನ್ಗೆ ಹೆಲ್ಪ್ ಮಾಡಿ ಪ್ಲೀಸ್.
ಗೂಗಲ್ ಪಿನ್ ಅಲ್ಲ, ಸಾರಿ, ಮೆಂಬರ್ಶಿಪ್. ಹೌದು, ಅವರು ಚಾ ಅವ್ರ ಚಾನೆಲ್ ಆಫ್ ಮೋನಾಗ ಆಗಿದೆ, ಮೂರ್ ಸಾವಿರದ ಇನ್ನೂರೇನೋ ಆಗಿದೆ ವಾಚ್ ಅವರು.
ನನ್ನ ವಿಡಿಯೋಸ್ ನೋಡಿ, ಬೇಗ ಆಗ್ಲಿ ಮಾನಿಟೈಸೇಷನ್.
ಇನ್ನೊಂದು ಸಾವಿರ ಆದ್ರೆ ಫುಲ್ ಮೋನೋ ಆಗುತ್ತೆ. ಯಾರಿಗ?
ಒಂದ್ ಗೆಟ್ ಟುಗೆದರ್ ಮಾಡೋಣ ಮಾಯಾ ಪ್ರಪಂಚ ಹಾಗೆ ಅಶೋಸ್ ಕ್ರಿಯೇಟಿವ್ ಕಾರ್ನರ್ ಇಂದ.
ಹೌದು
ನನ್ನ ಕಡೆಯಿಂದ ನಿಮ್ಗೆ ಬ್ರೌನಿ ಕೊಡ್ತೀನಿ, brownie cake, rose milk cake, brownie.
ಹೌದು. ಆಮೇಲೆ ಇನ್ನೊಂದು ಏನ್ ಗೊತ್ತಾ, cake ತುಂಬಾನೇ ಚೆನ್ನಾಗಿರುತ್ತೆ. ಕೇಕ್ ಎಲ್ಲ ಮಾಡ್ ಕೇಕ್ ಎಲ್ಲ ಮಾಡ್ತಾರೆ ಅವರು.
Okay, ಒಂದ್ ಸೆಕೆಂಡ್ ಆಯ್ತು ನಾನು ತೋರಿಸ್ತೀನಿ.
ನನಗೂ ಲಾಸ್ಟ್ ಟೈಮ್ ನಮ್ಮ ಆಫೀಸ್ ಓಪನಿಂಗ್ ಬಂದಾಗ ಕೂಡ ತಗೊಂಡ್ಬಂದಿದ್ರು. ಇವತ್ತು ಕೂಡ ಮನೆಗೆ ಬರ್ಬೇಕಾದ್ರೆ ತಗೊಂಡ್ಬಂದಿದ್ದಾರೆ. ಇವತ್ತು ಬೇರೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಹೇಳ್ಕೊಂಡು ನಾನು ಬೆಳಗ್ಗೆ ಎಲ್ಲ ಕೆಲಸ ಬಿಟ್ಟು ಬ್ಯಾಂಕಿಗೆ ಹೋದೆ.
ವೇಟ್, ಸಪೋರ್ಟ್ ಮಾಡಿ.
ನೋಡಿ, ಇದು
ನನ್ನ ಅಶೂಸ್ ಕೇಕ್ಸ್ ಅಂಡ್ ಬೇಕ್ಸ್ ಅಂತ ಕೂಡ ಇದೆ. ಯಾರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ಸ್ ಇರುತ್ತೆ, ಅಕ್ಕ ಹಾಕಿರ್ತಾರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಚೆಕ್ ಮಾಡಿ, ಓಕೆನಾ?
ತುಂಬಾ ಚೆನ್ನಾಗಿದೆ, ಟೇಸ್ಟ್ ಅಂತೂ ಮಸ್ತಾಗಿದೆ.
ತುಂಬಾ ಚೆನ್ನಾಗಿದೆ.
ಅಂದ್ರೆ ಹೈಜೆನಿಕ್ ಆಗಿ ಮಾಡಿದ್ದಾರೆ, ಮನೆಯಲ್ಲೇ ಮಾಡಿ ಅಂದ್ರೆ ಮಾಡಿ ಕೊಡುವಂಥದ್ದು. ಇವಾಗ ಬೇಕರಿಯಲ್ಲೆಲ್ಲ ಆದ್ರೆ ಅವ್ರು ಏನು ಹಾಕ್ತಾ ಇದಾರೆ ಏನು ಅಂತ ನಮ್ಗೆ ಗೊತ್ತಾಗಲ್ಲ. ಅಂದ್ರೆ ಇವರು
ಇದು ಕೂಡ ರೋಸ್ ಮಿಲ್ಕ್, ನೀವು ಮಕ್ಳಿಗೆ ಕೂಡ ಕೊಡ್ಬೋದು. ಇದರಲ್ಲಿ ವೀಟಲ್ಲಿ ಕೂಡ ಮಾಡ್ತೀನಿ, ವೀಟು ಜವರ ಆಟ ಬರ್ತಲ್ಲ ಅದ್ರಲ್ಲೂ ಕೂಡ ಮಾಡ್ತೀನಿ ನಾನು. ನೋಡಿ ಸಾಫ್ಟ್ ಆಗಿದೆ.
ಹ್ಮ್
ಇದು ನನ್ನ ಮೆಂಬರ್ಶಿಪ್ ಆಗಿದ್ದಕ್ಕೆ ಅಕ್ಕನಿಗೆ ನನ್ನ ಕಡೆಯಿಂದ.
thank you thank you so much. ನನಗೂ ಕೂಡ ಖುಷಿ ಆಯಿತು.
Thank you.
ಲಾಸ್ಟ್ ಟೈಮ್ ಒಂದು ಟೂ ಮಂತ್ಸಿಂದ ಹೇಳ್ತಾ ಇದ್ರು ಅವರು ಮಾನಿಟೈಸೇಷನ್ಗೆ ವಿಡಿಯೋ ಹಾಕೋದು ಬಿಟ್ಟಿದ್ದೆ ನಾನು, ಹಂಗಾಗಿ ಲೆಸ್ ಆಗಿದೆ ನಂದು ವಾಚ್ ಅವರು ಅಂತ ಹೇಳ್ಬಿಟ್ಟು. ಇವತ್ತು
ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಯಾಕಂದ್ರೆ ನೀವು ಲೈಕ್ ಒಂದು ಕಮೆಂಟ್ಸ್ ಮಾಡಿದ್ರೆ ನಮ್ಗೊಂದು ಖುಷಿ ಆಗುತ್ತೆ ಮಾಡ್ಬೇಕು ಅಂತ.
ಹೌದು,
ಪ್ಲೀಸ್ ಒಂದು ಲೈಕ್ ಒಂದು ಕಮೆಂಟ್ಸ್ ಮಾಡಿ, ಓಕೆನಾ?
ಯೂಟ್ಯೂಬಲ್ಲಿ ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಮಾಡಿದಾಗ ಒಂದೊಂದು ಲೈಕ್, ಒಂದು ಸಬ್ಸ್ಕ್ರಿಪ್ಷನ್, ಒಂದು ಶೇರ್ ತುಂಬ ಮುಖ್ಯ. ಅದ್ರ ಜೊತೆಗೆ ಕಮೆಂಟು ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂತಂದರೆ ನೀವು ಈ ಥರ ಚೇಂಜ್ ಮಾಡ್ಕೋಬೇಕು ಅಂತ ನಿಮ್ಗೆ ಏನು ಅನ್ಸುತ್ತೆ ಅಂತ ಜೆನ್ಯೂನ್ ಆಗಿ ಒಂದು ಕಮೆಂಟ್ ಬರೆದಾಗ ನಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡಬೇಕು, ಏನು ತಪ್ಪು ಮಾಡಿದೀವಿ, ಏನು ಸರಿ ಮಾಡಿದೀವಿ ಅಂತ ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ಇರುತ್ತೆ. ದಯವಿಟ್ಟು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ತುಂಬ ದಿವಸ ಆದಮೇಲೆ ಕರೆದು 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 ಇವತ್ತು ಕೊನೆಗೆ ಬಂದಿದ್ದಾರೆ.
ಇವತ್ತು ಅದು ಕಾಲ ಕೂಡಿ ಬರ್ಬೇಕಂತಲ್ಲ, ಹಾಗೆ ಇವತ್ತು ಕೂಡಿ ಬಂದಿದೆ.
ನಾನು ಒಂದು ಸುಮಾರು ಒಂದು ಆರು ತಿಂಗಳಿಂದ ಕರಿತಾ ಇದ್ದಿದ್ದು. ನಮ್ಗೆ ಲಾಸ್ಟ್ ಆಫೀಸ್ ಓಪನಿಂಗ್ ಬಂದು ಹೋಗಿದ್ದೀವರು, ಅವಾಗಿಂದ ಕರಿತಾನೆ ಇದ್ದೀನಿ. ಇವತ್ತು ಬಂದರು. ಕೃಷ್ಣ ಜನ್ಮಾಷ್ಟಮಿ ದಿವಸ ಬಂದು ರಾಧೆಯರು ಮನೆಗೆ ಬಂದು ಬೆಕ್ಕಿನ ಕೈಲಿ ಕಚ್ಚಿಸ್ಕೊಂಡು ಕೂತ್ಕೊಂಡಿದ್ದಾರೆ ನೋಡಿ.
ರಾಧೆಯರು ಬಂದಿದ್ದಾರೆ ಮನೆಗೆ.
ಬೆಕ್ಕಿನ ಕೈಲಿ ಕಚ್ಚಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಬಂದರೋ ಬಂದರೋ ಬಾವ ಬಂದರು ಅಂತ.
ಭಾವ ಬಂದರು
ಹಂಗೆ ಸಾಯಂಕಾಲ ಬಂದರೋ ಬಂದರೋ ಬಾವ ಬಂದರು ಪಿಕ್ಚರ್ ನೋಡಕ್ ಹೋಗೋಣ ಅಂತ ಅನ್ಕೊಂಡಿದೀವಿ.
ನೋಡೋಣ,
ನನ್ನ ಮಗ ಈಗ ಬಂದ, ಏನ್ ಫ್ರೆಶ್ ಅಪ್ ಆಗ್ತಾ ಇದ್ದಾನ, ಏನ್ ಕರ್ಕೊಂಡು ಹೋಗ್ತಾನ ಇಲ್ವಾ ಗೊತ್ತಿಲ್ಲ. ಪ್ರವೀಣ್ ಬಾಬಾ ಕಾದು ನೋಡಿ, ಗೊತ್ತಿಲ್ಲ ಏನಂತ ಪ್ಲಾನಿಂಗು.
ಕಾದು ನೋಡಿ, ಕಾದು ನೋಡಿ.
ಏ
ಕಾಲಕ್ಕೆ ಲೋಟ್ತೀವಿ.
ಅಮ್ಮನಿಗೆ ನೋವು ಬಿಟ್ಟ ಮಗಳು ಅಂತ ಹಾಕ್ಬೇಕೀಗ
ಇದು ಮುದ್ದು ಮಗಳು, ನನ್ನ ಮುದ್ದು ಮಗಳು.
ನೋಡಿ. ಇಲ್ಲಿದ್ದಾಳೆ ಮುದ್ದು ಮಗಳು.
ಹಾಗೆ ಸಂಜೆ ಸೂfromಸೋ ಫಿಲಮು ನಮ್ಮ ಮನೆ ಹತ್ರನೇ ಹಾಕಿದ್ರು ಥಿಯೇಟರಲ್ಲಿ. ಹಾಗಾಗಿ ಹೋಗಿ ನೋಡ್ಕೊಂಬರೋಣ ಅಂತೇಳಿ ಹೊರಟ್ವಿ. ನನ್ನ ಮಗ ಬರಲ್ಲ ಅಂತಂದ, ಟಯರ್ಡ್ ಆಗಿತ್ತು. ಟೂ ತ್ರೀ ಡೇಸಿಂದ ಅಲ್ಲಿ ಆಫೀಸಲ್ಲೇ ಸ್ಟೇ ಆಗಿದ್ನಲ್ಲ, ಹಾಗಾಗಿ ಅವ್ನು ಬರಲ್ಲ ಅಂತಂದ. ನಾವು ಮತ್ತು ಅಶ್ವಿನಿ ಮತ್ತು ಮಕ್ಕಳು ಮಾತ್ರ ಬಂದ್ವಿ. ಫುಲ್ಲು ಟ್ರೆಂಡಿಂಗ್ ಆಗಿತ್ತು ಹಾಡುಗಳು, ಮತ್ತು ಮೂವಿ ಬಗ್ಗೆನೂ ಒಂದು ಒಳ್ಳೆ ರಿವ್ಯೂ ಕೂಡ ಬರ್ತಾ ಇತ್ತಲ್ವ, ಹಾಗಾಗಿ ನೋಡಲೇಬೇಕು. ನಾನು ತುಂಬ ರೇರು ಥಿಯೇಟ್ರಿಗೆಲ್ಲ ಹೋಗಿ ಫಿಲಮ್ ನೋಡೋದು, ತುಂಬಾ ಅಪರೂಪ. ನನಗೆ ತುಂಬ ಹೋಗಲೇಬೇಕು ಅಂತ ಅನಿಸೋ ಅಂಥ ಕೆಲವು ಮೂವಿಗಳಿಗೆ ಮಾತ್ರನೇ ಹೋಗುವಂಥದ್ದು. ಲಾಸ್ಟ್ ಕಾಂತಾರನೇ ಲಾಸ್ಟು ನಾನು ನೋಡಿದ್ದು ಮೂವಿ. ಕಾಂತಾರ ಆದಮೇಲೆ ನೆಕ್ಸ್ಟು ಈ ಸೂfromಸೋ ಮೂವಿಗೆ ಬಂದಿದ್ದೀವಿ. ನಿಜ ಹೇಳ್ತೀನಿ, ನನ್ನ ಆನೆಸ್ಟ್ ರಿವ್ಯೂ ಕೊಡ್ತಾಯಿದ್ದೀನಿ ಈ ಒಂದು ಮೂವಿಗೆ. ತುಂಬಾ ಚೆನ್ನಾಗಿದೆ. ಕಾಮಿಡಿ ಜೊತೆಗೆ ಹಾರರ್, ಅಂದರೆ ದೆವ್ವ ಇಲ್ಲ ಮೂವಿನಲ್ಲಿ, ದೆವ್ವ ಇರೋ ರೀತಿಯಲ್ಲಿ ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿ ತುಂಬಾ ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಗುತ್ತೆ. ತುಂಬ ಈ ಜೀವನದ ಜಂಜಾಟದಲ್ಲಿ ಯಾರೆಲ್ಲ ಸಿಲುಕಿ ಒಂಥರ ಅಪ್ಪ ಏನೋ ಒಂಥರ ಸ್ಟ್ರೆಸ್ ಆಗಿದೆ ಮನಸ್ಸು ಅಂತನ್ನೋರು ಖಂಡಿತ ಸೂfromಸೋ ಮೂವಿಗೆ ಹೋಗಿ. ಮೂವಿ ಸ್ಟಾರ್ಟ್ ಆದಾಗಲಿಂದ ಹಿಡಿದು ಕೊನೆ ತನಕನೂ ಕಾಮಿಡಿ ಜೊತೆಗೆ ಹಾರರ್, ಅಂದರೆ ದೆವ್ವ ಇಲ್ಲ ಆದರೂ ಇರೋ ರೀತಿಯಲ್ಲಿ ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ಏನು ವಿಶೇಷ ಅಂತಂದರೆ ಈ ಮೂವಿನಲ್ಲಿ ಮಾಡಿರೋರು, ಆ್ಯಕ್ಟ್ ಮಾಡಿರೋರು ಆಲ್ಮೋಸ್ಟ್ ಎಲ್ಲರೂ ಕೂಡ ಹೊಸಬ್ರೇನೆ. ಹಂಗಾಗಿ ಅಷ್ಟು ಹೊಸಬ್ರಿದ್ರೂ ಕೂಡ ಇಷ್ಟು ಒಳ್ಳೆ ಸಕ್ಸಸ್ ಆಗಿದೆ ಮೂವಿ. ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬಾ ಇಷ್ಟ ಆಯಿತು. ಮೂವಿ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇಲ್ಲಿ ಮನೆಗೆ ಮಕ್ಕಳು ಜೊತೆಗೆ ನಮ್ಮ ಭಾವನ ಮಗನೂ ಕೂಡ ಬಂದಿದ್ದ, ಅವನ ಫ್ರೆಂಡ್ಸ್ನ ಕರ್ಕೊಂಡು. ಅವರೆಲ್ಲ ಮಂಗಳೂರಿನಲ್ಲೇ ಇರೋದು. ಒಂದು ಮೂರ್ನಾಲ್ಕು ದಿವಸ ರಜೆ ಇತ್ತು ಅಂಥೇಳಿ ಎಲ್ಲರೂ ಬೆಂಗಳೂರಿಗೆ ಬಂದಿದ್ದರು.
ಮಧ್ಯಾಹ್ನ ಅಡುಗೆ ಕೂಡ ಮಾಡಿಬಿಟ್ಟು ಹೋಗಿದ್ನಲ್ಲ, ಹಂಗಾಗಿ ಬಂದ ಮೇಲೆ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಆರಾಮಾಗಿ ಮಾತಾಡ್ಕೊಂಡು ಕೂತಿದ್ದಾರೆ ಎಲ್ಲರೂ ಕೂಡ. ಹಾಗೆ ಇದು ಸಂಡೇ ಮಾರ್ನಿಂಗು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದು ದೋಸೆ ಹಿಟ್ಟು ಒಂದು ಸ್ವಲ್ಪ ಇತ್ತು, ಅದನ್ನೇ ಮಾಡಿಕೊಟ್ಟೆ. ಎಲ್ಲರದ್ದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಅದಾದಮೇಲೆ ಸೂಫ್ರಮ್ ಸೋನಲ್ಲಿ ಇನ್ನೊಂದು ಸಾಂಗ್ ಇದೆ, ಆ ಸಾಂಗಿಗೆ ನಮ್ಮ ಬೇಬಿ ಫುಲ್ಲು ಡ್ಯಾನ್ಸ್ ಪ್ರಾಕ್ಟೀಸನ್ನು ಮಾಡ್ತಾಯಿದ್ದಾಳೆ ಶಾರ್ಟ್ಸ್ ವೀಡಿಯೋಸ್ಗೆ ಹಾಕೋಕ್ಕೆ ಅಂತೇಳಿ. ಆ ಮೂವಿನಲ್ಲಿ ಹೆಂಗೆ ಸ್ಟೆಪ್ ಹಾಕ್ತಾರೆ ಅದೇ ಥರ ಸ್ಟೆಪ್ಪನ್ನೇ ಮಾಡ್ತಾಳೆ ನೋಡಿ. ಜಸ್ಟ್ ಒಂದು ಸತಿ ಮೊಬೈಲಲ್ಲಿ ತೋರಿಸಿದ್ರೆ ಸಾಕು, ಅದೇ ಥರ ಸ್ಟೆಪ್ಪನ್ನು ಹಾಕಿ ಡ್ಯಾನ್ಸ್ ಮಾಡ್ತಾಳೆ. ಮಕ್ಕಳಿಗೆ ಚಿಕ್ಕದ್ರಿಂದ ಯಾವುದೆಲ್ಲ ಒಂದು ಇಂಟ್ರೆಸ್ಟ್ ಇರುತ್ತೆ, ಡ್ಯಾನ್ಸ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಅವ್ರಿಗೇನು ಇಂಟ್ರೆಸ್ಟ್ ಇದೆ ಅದನ್ನು ನಾವು ಕಲಿಸ್ತಾ ಹೋದಂಗೆ ತುಂಬಾ ಚೆನ್ನಾಗಿ ಕಲಿತಾರೆ. ನೋಡಿ ಪ್ರಾಕ್ಟೀಸ್ ಆಯಿತು, ಜೊತೆಗೆ ಡ್ರೆಸ್ಸೆಲ್ಲ ಹಾಕ್ಕೊಂಡ್ಮೇಲೆ ರೀಲ್ಸ್ಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ತುಂಬ ಕ್ಯೂಟ್ ಇದ್ದಾಳೆ, ತುಂಬ ಮುದ್ದು. ನನಗಂತೂ ತುಂಬಾ ಟೂ ಡೇಸ್ ಹೆಂಗೋಯ್ತು, ಟೂ ಡೇಸ್ ಅಲ್ಲ ಸಾರಿ ಒನ್ ಡೇಸ್ ಹೆಂಗೋಯ್ತು. ಶನಿವಾರ ಮಧ್ಯಾಹ್ನ ಬಂದು ಭಾನುವಾರ ಮಧ್ಯಾಹ್ನ ಹೋದರು ಅವರು. ಅವ್ರು ಹೋಗುವಷ್ಟೊತ್ತಿಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾಟಿ ಕೋಳಿ ತೊಗೊಂಬಂದಿದ್ರು, ಅದನ್ನು ಕೂಡ ಸಾಂಬಾರೆಲ್ಲ ಮಾಡಿದೆ. ನಾಟಿ ಕೋಳಿ ಗ್ರೇವಿ ಮಾಡಿ ರೈಸ್ ಎಲ್ಲ ಮಾಡಿ ಊಟ ಎಲ್ಲ ಮಾಡ್ಕೊಂಡು ಈಗ ಹೊರಡೋದಕ್ಕೆ ರೆಡಿ ಆಗಿದ್ದಾರೆ. ಅವಳು ರೀಲ್ಸ್ ಮಾಡಿದ್ಲಲ್ವ, ಅದನ್ನು ತೋರಿಸ್ತಾ ಇದ್ದಾಳೆ ನನಗೆ, ಹೆಂಗಿತ್ತು ನೋಡಿ ಆಂಟಿ ಅಂತೇಳಿ. ನನಗೆ ಸಣ್ಣ ಮಕ್ಕಳು ಯಾರು ನೋಡಿದಾಗ ನನ್ನ ಮಕ್ಕಳು ಕೂಡ ಸಣ್ಣ ಮಕ್ಕಳಾಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಕಾಲೇಜು, ಸ್ಕೂಲು, ಕಾಲೇಜು ಮತ್ತು ಅದನ್ನು ಒಂದು ದಾಟಿ ಹೋದ್ಮೇಲೆ ಅವ್ರ ಲೈಫು ಅವರ ಅದರಲ್ಲೇ ಬ್ಯುಸಿ ಆಗಿಬಿಡ್ತಾರೆ. ನಮಗೆ ಒಂದು ರೀತಿಲಿ ಒಂಟಿತನ ಅನಿಸುತ್ತೆ ಅನಿಸುತ್ತೆ ನಿಜ ಹೇಳ್ತೀನಿ. ಮಕ್ಕಳು ಸಣ್ಣವರಿದ್ದಾಗಲೇ ಅವ್ರ ಪ್ರೀತಿ ತುಂಬಾ ಚೆನ್ನಾಗಿರುತ್ತೆ, ಆ ಒಂದು ಮುದ್ದು ಪ್ರೀತಿ ಎಲ್ಲ ತುಂಬಾ ಖುಷಿಯಾಗುತ್ತೆ. ನನಗೊಂದು ಹೆಣ್ಮಗು ಇರಬಾರ್ದಿತ್ತ ಅನ್ನಿಸ್ತು ಇವಳನ್ನು ನೋಡಿದ್ಮೇಲೆ. ಬಂದು ಒಂದು ದಿವಸಕ್ಕೆ ತುಂಬಾ ನನ್ನ ಹತ್ರ ಕ್ಲೋಸ್ ಆಗಿಬಿಟ್ಟಿದ್ಲು, ಅಂದರೆ ತುಂಬಾ ಒಂಥರ ಅಟ್ಯಾಚ್ಮೆಂಟು. ಬರೋದು, ಮುತ್ತು ಕೊಡೋದು, ಎತ್ಕೋ ಅಂತ ಹೇಳೋದು, ತುಂಬಾ ಚೆನ್ನಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ಒಂದು ವ್ಲಾಗ್, ಈ ವ್ಲಾಗ್ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಒಂಚೂರಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಒಂದು ಮುದ್ದಾದ ಕಮೆಂಟನ್ನು ಕೂಡ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.